ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಮತದಾನ ಪ್ರಕ್ರಿಯೆ ಕೋಲಾರ ಜಿಲ್ಲೆಯ ಆರು ತಾಲೂಕು ಕಚೇರಿಗಳಲ್ಲಿ ನಡೆಯಿತು. ಶಿಕ್ಷಕರು, ಬೋಧಕರು, ಪದವೀಧರರು ಬೆಳಿಗ್ಗೆಯಿಂದಲೇ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ತಮ್ಮ ಹಕ್ಕು ಚಲಾಯಿಸಿದರು.
ಇಲ್ಲಿ ಆಗ್ನೇಯ ಶಿಕ್ಷಕರ ಚುನಾವಣೆ ನಡೀತಾ ಇದೆ ಕೋಲಾರದಲ್ಲಿ.
ದೂರದರ್ಶನದೊಂದಿಗೆ ಪ್ರಾಧ್ಯಾಪಕ ಮಹೇಶ್, ಮತದಾನಕ್ಕೆ ಯಾವುದೇ ತೊಂದರೆಯಾಗದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲಾಗಿತ್ತು.
ಕೋಲಾರದ ತಾಲೂಕು ಆಡಳಿತದಿಂದ ತುಂಬ ವ್ಯವಸ್ಥಿತವಾಗಿ ಎಲ್ಲವನ್ನು ಅರೇಂಜ್ ಮಾಡಿದ್ದಾರೆ.
ಶಿಕ್ಷಕರು ಮತದಾನ ಮಾಡುವ ಮೂಲಕ ಉತ್ತಮವಾಗಿ ಸ್ಪಂದಿಸಿದ್ದಾರೆ ಎಂದರು.
ಮತದಾರರಿಗೆ ಸರತಿ ಸಾಲನ್ನು ಮಾಡಿ ಅವರಿಗೆ ನೀರಿನ ವ್ಯವಸ್ಥೆ ಇತ್ಯಾದಿ ಎಲ್ಲ ವ್ಯವಸ್ಥೆಗಳನ್ನು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಾವು ಮತದಾರರ ಚೀಟಿಯನ್ನು ಕೊಟ್ಟು ನಮಗೆ ನಮ್ಮ ರೋಲಲ್ಲಿ ಎಲ್ಲಿದೆ ಹೆಸರು ಅಂತೇಳಿ ಕ್ರಮ ಸಂಖ್ಯೆ ಚೀಟಿಯನ್ನು ಕೊಟ್ಟು ಮತದಾನವನ್ನು ಮಾಡಿ ಹೊರಗೆ ಬರ್ತಾ ಇದ್ದೇವೆ. ಎಲ್ಲವೂ ಕೂಡ ತುಂಬ ವ್ಯವಸ್ಥಿತವಾಗಿ ನಡೀತಾ ಇದೆ. ಎಲ್ಲ ಹೈಸ್ಕೂಲು ಮತ್ತು ಡಿಗ್ರಿ ಕಾಲೇಜು, ಪಿ ಯು ಕಾಲೇಜಿನ ಪ್ರಾಧ್ಯಾಪಕರು, ಉಪನ್ಯಾಸಕರು, ಶಿಕ್ಷಕರು ತಮ್ಮ ಮತದಾನವನ್ನು ಚಲಾವಣೆ ಮಾಡ್ತಾರೆ.
ನನ್ನ ಮತ ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿರೋ ಕಾರಣಕ್ಕಾಗಿ ನಾನು ಇಲ್ಲಿಗೆ ಬಂದು ಇವತ್ತು ಮತದಾನ ಮಾಡ್ತಾ ಇದ್ದೀನಿ.
ಮತ್ತೋರ್ವ ಪ್ರಾಧ್ಯಾಪಕ ಡಾಕ್ಟರ್ ರಂಗಪ್ಪ, ಮತದಾನಕ್ಕೆ ಉತ್ತಮ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಶಿಕ್ಷಕರು ನಿರಾತಂಕವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು ಎಂದರು.
ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ನಡೀತಾ ಈ ಒಂದು ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಚುನಾವಣೆ ನಡೀತಾ ಇದೆ. ಶಿಕ್ಷಕರಿಗೆ ಇವತ್ತು ಮತದಾನ ಮಾಡಲಿಕ್ಕೇ ಸರ್ಕಾರ ರಜಾವನ್ನು ಘೋಷಣೆ ಮಾಡಿದೆ. ಹಾಗಾಗಿ ಎಲ್ಲ ಶಿಕ್ಷಕರು ಬಂದು ಸರದಿ ಸಾಲಲ್ಲಿ ನಿಂತು ಮತದಾನವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಪ್ರಜ್ಞಾವಂತ ಶಿಕ್ಷಕರು ಪ್ರಜ್ಞಾವಂತ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ. ಹಾಗಾಗಿ ನನಗೂ ಕೂಡ ಇವತ್ತು ಮತದಾನದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಖುಷಿಯಾಗಿ.
ನಿಜವಾಗ್ಲೂ ನಮ್ಮ ಶಿಕ್ಷಕಿಯಾಗಿ ಇದೊಂದು ಖುಷಿನೇ.
ಶಿಕ್ಷಕಿ ಶೋಭಾ, ಈ ಕ್ಷೇತ್ರಕ್ಕೆ ಉತ್ತಮ ಪ್ರತಿನಿಧಿಯೊಬ್ಬರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಹಕ್ಕು ಚಲಾಯಿಸಿದ್ದು ಸಂತಸ ನೀಡಿದೆ ಎಂದರು.
ಯಾಕಂದರೆ ನಮಗೂ ಕೂಡ ಎರಡನೇ ಸಲ ವೋಟ್ ಮಾಡುವಂತಹ ಒಂದು ಅವಕಾಶ ಇದು. ಇಲ್ಲಿ ನಾವು ವೋಟಿಂಗ್ ಮಾಡುವಾಗ ತುಂಬ ಶಿಸ್ತುಬದ್ಧವಾಗಿರುವಂತಹ ಸೌಲಭ್ಯಗಳನ್ನು ನೋಡ್ಬೋದು. ನಾವು ಬಂದಿದ ತಕ್ಷಣ ನಮ್ಮ ನಂಬರು ಕೊಡೋದ್ರಿಂದ ಹಿಡಿದು ನಾವು ಲ ಸಾಲಿನಲ್ಲಿ ಹೋಗಿ ಅಲ್ಲಿ ಒಳಗಡೆ ಒಬ್ಬೊಬ್ಬರನ್ನೇ ಕಳಿಸ್ಕೊಟ್ಟು ತುಂಬ ಶಿಸ್ತುಬದ್ಧವಾಗಿ ಒಂದು ನಮ್ಮ ಮತವನ್ನು ಚಲಾಯಿಸುವ ಅವಕಾಶವನ್ನು ಕೊಟ್ಟಿದ್ದಾರೆ.